ಸ್ವಾಮಿ ನಮ್ಮೂರಿಗೆ ದಾರಿ ಬಿಡಿಸಿಕೊಡಿ, ಕಸ್ತೂರಿ ತಿಮ್ಮನಹಳ್ಳಿಯಲ್ಲಿ ಗ್ರಾಮಸ್ಥರ ಅಳಲು. ಹೌದು, ಕಳೆದ ಹಲವಾರು ವರ್ಷಗಳಿಂದ ಇದೇ ದಾರಿಯಲ್ಲಿ ಗ್ರಾಮಸ್ಥ ಸಾರ್ವಜನಿಕರು ಓಡಾಡ್ತಿದ್ದೇವೆ. ಆದರೆ ಈಗ ಏಕಾಏಕಿ ದಾರಿ ಬಂದ್ ಮಾಡಿದ್ರೆ ನಾವು ಹೇಗೆ ಓಡಾಡುವುದೆಂದು ತಹಶೀಲ್ದಾರ್ ಬಳಿ ಗ್ರಾಮದ ಸಾರ್ವಜನಿಕರು ತಮ್ಮ ಅಳಲನ್ನ ತೋಡಿಕೊಂಡ್ರು. ಹೌದು, ಚಳ್ಳಕೆರೆ ತಾಲೂಕಿನ ಕಸ್ತೂರಿ ತಿಮ್ಮನಹಳ್ಳಿ ಗ್ರಾಮದ ನೂರಾರು ಸಾರ್ವಜನಿಕರು ತಾಲೂಕು ಕಚೇರಿಗೆ ಆಗಮಿಸಿ ತಹಶೀಲ್ದಾರ್ಗೆ ಮನವಿಯನ್ನ ಸಲ್ಲಿಸಿ ಮಾತನಾಡಿದರು. ಸುಮಾರು ಇಪ್ಪತ್ತೈದರಿಂದ ಮೂವತ್ತು ವರ್ಷಗಳಿಂದ ಇದೇ ದಾರಿಯಲ್ಲಿ ಗ್ರಾಮಕ್ಕೆ ಹೋಗಿ ಬರ್ತೇವೆ. ಆದರೆ ಕಳೆದ ಕೆಲವು ದಿನಗಳ ನಂತರ ಮಾರಾಟವಾದ ಈ ಜಮೀನು ಖಾಸಗಿಯವರು ಮಾರಾಟಕ್ಕೆ ಪಡೆದಿದ್ದಾರೆ. ಇದರಿಂದ ಹತ್ತಾರು ವರ್ಷಗಳಿಂದ ರೂಢಿಗತವಾಗಿ ಓಡಾಡಿಕೊಂಡು ಬಂದ ಈ ದಾರಿಯನ್ನ ಬಿಡಿಸಿಕೊಡಬೇಕೆಂದು ಒತ್ತಾಯಿಸಿದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ ರಾಜಣ್ಣ ಮಾತನಾಡಿ, ಸುಮಾರು ವರ್ಷಗಳಿಂದ ಇದೇ ದಾರಿಯಲ್ಲಿ ಶಾಲಾ ಮಕ್ಕಳು ಹಾಗೂ ಸಾರ್ವಜನಿಕರು ಓಡಾಡಿಕೊಂಡು ಬರ್ತಿದ್ದಾರೆ. ಇನ್ನು ಮಾಜಿ ಸದಸ್ಯ ಈರಣ್ಣ ಮಾಧ್ಯಮದೊಂದಿಗೆ ಮಾತನಾಡಿ, ನಮ್ಮ ಗ್ರಾಮಕ್ಕೆ ದಾರಿ ಕೇಳಲು ಬಂದಿದ್ದೇವೆ. ಅದರಂತೆ ಸೋಮವಾರ ತಹಶೀಲ್ದಾರ್ ಸ್ಥಳ ಪರಿಶೀಲನೆ ಮಾಡಿ ದಾರಿಗೆ ಅನುಕೂಲ ಮಾಡಲಾಗುವುದು ಎಂದು ಹೇಳಿದ್ದಾರೆ ಅಂತ ಹೇಳಿದರು. ಇದೇ ಸಂದರ್ಭದಲ್ಲಿ ಊರಿನ ಗ್ರಾಮಸ್ಥರಾದ ತಿಪ್ಪೇಸ್ವಾಮಿ ಹಾಗೂ ಇನ್ನು ಹಲವು ಗ್ರಾಮಸ್ಥರು ಮಾತನಾಡಿದರು. ಈ ವೇಳೆ ರೈತ ಮುಖಂಡ ಶ್ರೀಕಂಠಮೂರ್ತಿ, ಚಂದ್ರಣ್ಣ, ಕರಿಯಪ್ಪ, ಭದ್ರಪ್ಪ, ವೀರೇಶ್, ಶ್ರೀಧರ್, ನವೀನ್, ಲಿಂಗರಾಜು, ತಿಪ್ಪೇಸ್ವಾಮಿ, ಜಯಣ್ಣ, ರಾಜು ಇನ್ನು ಹಲವರು ಉಪಸ್ಥಿತರಿದ್ದರು. Mounesh Achar, N K S T V four news bureau, Challakere.
ಕಡೆ ದಾರಿ ಮಾಡ್ತೀವಿ ಅಂತ ಹೊಂಟಿದ್ರು, ಬಿಟ್ಕೊಡ್ತೀವಿ ಅಂತ ಹೊಂಟಿದ್ರು.
ಬೇರೆ ಕಡೆ ದಾರಿ ಮಾಡಿ ಬಿಟ್ಕೊಡ್ತೀವಿ ಅಂತಂದು ಹೇಳ್ತಿದ್ದಾರೆ.
ಅದಕ್ಕೆ ನಾವು ಬಂದಿದ್ದೆವು.
ಅಲ್ಲಿ ಭಾಳ ತಗ್ಗು, ನೀರು ನಿಂತ್ಕೊಂತವೆ, ಓಡಾಡಕ್ಕಾಗಲ್ಲ ಅಲ್ಲಿ.
ಆ ಜಾಗದಲ್ಲಿ ಗಾಡಿಗಳು ಓಡಾಡಲ್ಲ, ಗಾಡಿಗಳು ಓಡಾಡೋಕ್ಕಲ್ಲ.
ಅಂಥ ಜಾಗದಲ್ಲಿ ಮಾಡ್ಕೊಡ್ತೀವಿ.
ಯಾಕಂದರೆ ಈಗ ವ್ಯವಸಾಯಕ್ಕೆ ದನ ದನ ಕರುಗಳು ಓಡಾಡಬೇಕು, ಜೊತೆಗೆ ಟ್ಯಾಕ್ಟ್ರಿಗಳು, ಗಾಡಿಗಳು, ಎಲ್ಲ ವೆಹಿಕಲ್ಗಳು ಓಡಾಡಬೇಕು. ಅಲ್ಲಿ ಓಡಾಡೋಕ್ಕಾಗಲ್ಲ ಅಲ್ಲಿ.
ಪೂರ್ವದಿಂದನೂ ಐತೆ ಸರ್. ಅದನ್ನ ಬಿಟ್ಟು ಬೇರೆ ಮಾಡ್ಕೊ, ಬೇರೆ ತಗೋಗ್ರಿ ಅಂತ ಹೇಳ್ತಿದಾರೆ ಅವರು.
ಆಮೇಲೆ ಸ್ವಲ್ಪ
ಪರಿಸ್ಥಿತಿ ನಿಮಗೆ ಗೊತ್ತಾಗುತ್ತೆ.
ಇಲ್ಲೇ ಅವನು ಹೇಳ್ತೀಯನಲ್ಲ.
ಹ್ಞೂ
ಸರಿ ಆಯ್ತು ನೋಡಿ ಸರ್, ಬಂದು ಈಗ ನಮಗೂ ಅನುಕೂಲ ಆಗುತ್ತೆ, ಅವ್ರಿಗೂ ಅನುಕೂಲ ಆಗುತ್ತೆ.
ಹ್ಞೂ ಬಂದು ಸ್ಪಾಟ್ ನೋಡಿ.
ನಮಗೆ ಕಡೆಗೆ ಬಿಟ್ಕೊಡ್ರಿ ಅಷ್ಟೇ. ಸೆಂಟ್ರಲ್ಲಿದೆ ಸರ್ ಜಮೀನು ಹತ್ರ.
ಬರ್ತೀನಿ ತಗೋ ನಾಳೆ. ಅಲ್ಲ, ನಾನೇ ಬರ್ತೀನಿ ತಗೋ, ಬರ್ತೀನಿ ತಗೋ.
ಹಾಂ ಸರಿ ಸರ್, ಆಯ್ತು.
ನಾನು
ಅರ್ಧಕ್ಕೆ
ಅದು
ಬಂದಮೇಲೆ ಅಲ್ಲಿಗೆ ಬರ್ತೀನಿ,
ಜಮೀನು
ಸರ್ ಜಮೀನು ಐತಲ್ಲ, ಆ ಎರಡು ಎಕರೆ ಜಮೀನು ಸೆಂಟ್ರಿನಾಗ ಐತೆ ಸರ್
ಸೋಮವಾರ ಬರ್ತೀನಿ.
ಈಗ.
ರೋಡು.
ಸೆಂಟ್ರ್ನಾಗಿದೆ.
ನಾನು ಏನು ಹೇಳ್ತಾ ಇದ್ದೀನಿ, ಸೋಮವಾರ ಬರ್ತೀನಿ ನಾನು.
ಹ್ಞೂ ಸರ್, ಹ್ಞೂ ಸರ್,
ಬಂದಾಗ ಅಲ್ಲಿಗೆ ಬರ್ತೀನಿ.
ಹ್ಞೂ
ಅಲ್ಲೇ ನೀವಿಬ್ಬರು ಕೂತ್ಕೊಳ್ರಿ, ನೀವಿಬ್ಬರು ಕೂತ್ಕೊಂಡು ಅಲ್ಲೇ ಸೆಟ್ಲ್ ಮಾಡೋಣ.
ಹಾಂ ಸರ್, ಆಯ್ತು ಸರ್.
ಅಲ್ಲೇ ಬರ್ತೀನಪ್ಪ ಸೋಮವಾರ.
ಹಾಂ ಸರಿ ಸರ್, ಆಯ್ತು.
ಆ ರೋಡ್ ಮಧ್ಯದಲ್ಲಿ ಜಮೀನು ಇವ್ರು ತೊಗೊಂಡಿದ್ದಾರೆ ಇತ್ತೀಚೆಗೆ, ಅಂದರೆ ಸುಮಾರು ಒಂದು ಹತ್ತು ವರ್ಷ ಆಗಿದೆ. ಹತ್ತು ವರ್ಷ ಆದ ನಂತರ ತೊಗೊಂಡಾದ ನಂತರಕ್ಕೆ ಅವ್ರ ತಂದೆಯವರು ಇದ್ದರು. ತಂದೆಯವರು ಸತ್ತೋದ್ಮೇಲೆ ಇವನು ಆ ಹೊಲದಲ್ಲಿ ನಾನು ಓಡಾಡೋದಕ್ಕೆ ಅಬ್ಜೆಕ್ಷನ್ ಮಾಡ್ತಾ ಇದ್ದಾನೆ. ಬೇರೆ ಕಡೆ ಬಿಟ್ಕೊಡ್ತೀನಿ ಅಂತ. ಬೇರೆ ಕಡೆ ರೋಡ್ ಮಾಡೋದಕ್ಕೆ ಯಾರು ಇದು ಮಾಡ್ತಾರೆ? ತಗ್ಗು ಗುಂಡಿಗಳೆಲ್ಲ ಇರೋದೆ, ಸರ ಇದೆ, ತುಂಬ ದೂರದಿಂದ ನೀರೆಲ್ಲ ಬರುತ್ತೆ. ಬಂದ ಸಂದರ್ಭದಲ್ಲಿ ಅಲ್ಲಿ ಏನು ಇವನು ಸ್ವತಃ ಖರ್ಚಿಟ್ಕೊಂಡು ಮಾಡೋಕ್ಕಾಗುತ್ತೆ ಸರ್? ಅವನು ಮಾಡ್ಲಿಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಏನು ಮೊದಲಿನ ಮಾಮೂಲಿ ರೋಡ್ ಇದೆ, ಅದೇ ಜನಗಳಿಗೆ ಸಾರ್ವಜನಿಕರಿಗೆ ಓಡಾಡೋದಕ್ಕೆ ಬಿಟ್ಕೊಡಿ ಅಂತಂದು ಹೇಳ್ತಾರೆ. ರೋಡ್ ಮಾಡಲಿಕ್ಕೆ ಮಣ್ಣು ಹೊಡಿಯೋದಕ್ಕೆ ಅಥವಾ ಗಿಡ ಇನ್ನೊಂದು ಮತ್ತೊಂದು ಏನಾದರೂ ತೆಗಿಯೋದಕ್ಕೆ, ಸೀಮೆ ಜಲ್ಲಿ ತೆಗಿಯೋದಕ್ಕೆ ಅದು ಯಾವುದಕ್ಕೂ ಇವನು ಅವಕಾಶ ಮಾಡಿಕೊಡ್ತಾ ಇಲ್ಲ. ಈ ರೋಡ್ ನಾನು ಬಿಡೋದಿಲ್ಲ ಅಂತಂದು ಹೇಳಿ ಫೋರ್ಜರಿ ಮಾಡ್ತಾನೆ.
ಯಾವ ಊರು ಸರ್?
ಕಸ್ತೂರು ತಿಮ್ಮನಹಳ್ಳಿ.
ತಮ್ಮ ಹೆಸರು?
ತಮ್ಮ ಹೆಸರು ತಿಪ್ಪೇಸ್ವಾಮಿ ಅಂತ.
ಹಾಲಿ ಸದಸ್ಯರು ಇದ್ದಾರೆ.
ಅದೇ ಸರ್, ಈಗ ಓಡಾಡ್ತಕ್ಕಂಥ ಜ ಎಲ್ಲ ಜನ ಜಾನುವಾರುಗಳಿಗೂ ಮತ್ತು ಇಲ್ಲಿ ಇಪ್ಪತ್ತು ಮೂವತ್ತು ವರ್ಷದಿಂದ ನಾನು ನಾನು ಮೆಂಬರ್ ಆದಾಗೂ ಅದನ್ನ ಸ್ಟೇ ಪಂಚಾಯತಿ ಒಳಗೆ ಸೇರಿಸಿ ಪ್ಲ್ಯಾನ್ ಮಾಡಿ ಅಪ್ರೂವಲ್ ಮಾಡಿ ಟ್ರಂಚ್ ಹೊಡೆಸಿ ಜಲ್ಲಿ ಹೊಡೆಸಿ ದಾರಿ ಮಾಡಿರ್ತಕ್ಕಂಥದ್ದು.
ಜಲ್ಲಿ ರೋಡ್ ಮಾಡಿ
ಆಗಿನ ಕಾಲದ ದಾರಿನ ಇವತ್ತು ಮಗ ಬಂದು ಅವರಪ್ಪ ಸುಮ್ಮನೆ ಮಗ ಬಂದು ತೊಂದರೆ ಮಾಡಿದ್ರು. ಏ ನಾನು ಎಡಂತರ ಐತೆ, ನಾನು ಬಿಡೋದಿಲ್ಲ, ನಾನು ಅಲ್ಲಿ ಬಿಡೋದಿಲ್ಲ, ಇಲ್ಲಿ ಬಿಡೋದಿಲ್ಲ, ಅವಶ್ಯ ಇಲ್ಲಿ ತಾಲೂಕು ಆಫೀಸ್ ಅವಶ್ಯ ಶಬ್ದ ಮಾತಾಡ್ತಾರೆ. ಏ ಎಲ್ಲ ಸುಳ ಮಕ್ಳು ಇಲ್ಲಿ ಯಾಕೆ ಮಾಡಿದ್ರು ಅಂತ ಕೇಳ್ತಾರೆ. ಆ ಇಂಥ ಮಾತುಗಳು ಆತ ತಿಳುವಳಿಕೆ ಇಲ್ದೆ. ನಾವೇನು ಈಗ ಅವ್ನ ದಾರಿ ಓಡಾಡ್ತಿದ್ದೆವು, ಇವತ್ತೇನು ಹೊಸ್ದಾಗಿ ಕೇಳ್ತಿಲ್ಲ ಸರ್ ನಾವು ದಾರಿ ಅವನಿಗೆ.
ಈಗ ತಹಸೀಲ್ದಾರ್ ಹೇಳಿದಾರೆ ಸರ್, ಸ್ಪಾಟಿಗೆ ಬರ್ತೀನಿ ಅಂತ.
ಏನು ಅವ್ರು ಸಾಹೇಬ್ರು ಹೇಳಿದ್ರು ಇಲ್ಲೇವರೆಗೆ ಓಡಾಡ್ತಿದ್ದೆ, ನಾವು ಓಡಾಡ್ತೀವಿ, ಅದೇ ರೂಢಿಗೆ ಹತ್ತಿ ಹೋಗಿರ್ತಕ್ಕಂಥ ದಾರಿ, ನಾವು ಬೇರೆ ಅವಕಾಶ ಎಲ್ಲಿ ಇಲ್ಲ, ಇಲ್ಲದಕ್ಕೋಸ್ಕರ ನಾವು ಅಲ್ಲೇ ಓಡಾಡ್ಬೇಕು. ಇವು ನಾವು ಬಿಡಲ್ಲ, ನಾ ಅಲ್ಲಿ ಬಿಡ್ತೀನಿ ಇಲ್ಲಿ ಬಿಡ್ತೀನಿ ಅಂತಂದ್ರೆ ಸಾಹೇಬ್ರು ಸಾಹೇಬರು ನಾಳೆ ಸೋಮವಾರ ಬರ್ತೀನಿ, ಬಂದು ನಿಮ್ದು ಏನಿದ್ರು ಅವ್ರನ್ನೂ ಕೇಳಿ ನಿಮ್ಮನ್ನು ಅವನು ಬಂದಿದ್ದ ಅಲ್ಲಿಗೆ, ಅವನು ಅಲ್ಲೇ ಅದೇ ಮಾತು ಹೇಳಿದ್ರು, ನಾನು ಬಿಡಲ್ಲ ನಾನು ದಾರಿ ಅಂತ.
ಈಗ ತಹಶೀಲ್ದಾರ್ ಸಾಹೇಬ್ರು ಏನು ಹೇಳಿದ್ರು?
ನೀನು ಇಲ್ಲಿವರೆಗೆ ಯಾಕೆ ಬಿಟ್ಟಿದ್ದೆ, ನೀನು ಯಾರು ಅಂತ ಅವ್ರು ಸಾಹೇಬ್ರು ಕೇಳಿದ್ರು. ಅವ್ರು ಕೇಳಿದ್ದಕ್ಕೆ ನಾನು ಬಿಡಲ್ಲ ಅಂತ ನಾನು ಮಾತ್ರ ನಿಂತ ಅದೇ ಹೋದವು. ಆಯಿತು, ನಾನು ಬಂದು ಮುಂದೆ ನೋಡ್ತೀನಿ, ಸ್ಪಾಟ್ ನೋಡ್ತೀನಿ, ದಾರಿ ನೀನು ಬಿಡಲ್ಲ, ನೀನು ಯಾರು ಅಂತ ಕೇಳಿದ್ರು.
ತಮ್ಮ ಹೆಸರು ಸರ್?
ಹಾಂ, ಈರಣ್ಣ.
ಸರ್ ಹೇಳಿ ಸರ್.
ಅದೇ ಅದು ಐವತ್ತು ವರ್ಷದಿಂದ ರೂಢಿಗತ ಐತೆ ಸರ್ ಅದು ದಾರಿ. ಅವರು ಜಮೀನು ತಾಂಡೇ ಇರಲಿಲ್ಲ. ಮೊನ್ನೆ ಏನೋ ಎಲ್ಲೋ ಒಂದು ಹತ್ತು ಹದಿನೈದು ವರ್ಷ ಒಳಗೆ ತಾಂಡಾರ ಜಮೀನು.
ಹತ್ತು ವರ್ಷನೂ ಆಗಿಲ್ಲ ಅವ್ರು ತಗೊಂಡು.
ಆ ಇವ್ರು ಬಂದಾಗ ಇವ್ರು ಬಂದಾಗ ಮುಂಚೆ ಇತ್ತು ಅದು. ಅಲ್ಲ, ಐವತ್ತು ವರ್ಷದಿಂದ ದಾರಿ ಹಂಗೆ ಐತೆ ಅಷ್ಟೇ.
ಹ್ಞೂ. ತಮ್ಮ ಹೆಸರು?
ನಮ್ಮ ಹೆಸರು ರಾಜಣ್ಣ.
ಕನ್ನ ದಾರಿ ಐತೆ ಅಲ್ಲೇವರೆಗೂ.
ಸುಮಾರು ಒಂದು ಮುನ್ನೂರು ಎಕರೆಗೆ ಮುನ್ನೂರು ಎಕರೆ.
ಹ್ಞೂ, ಎಲ್ಲ ದನ ಕರ ಕುರಿ ಮೇಕೆ ಅಲ್ಲೇ ಹೋಗ್ಬೇಕು.
ಆ ಕಡೆ ಒಂದು ಹದಿನೈದು ಇಪ್ಪತ್ತು ಮನೆನೂ ಅದಾವ, ಆ ಮನೆಗಳಿಗೆಲ್ಲ ದಾರಿ ಅದೇನೆ.
ಆಮೇಲೆ ಹೋಗ್ತಾ ಅಲ್ಲಿ ಮುಂದೆನೂ ಅಕ್ಕಪಕ್ಕದಲ್ದರು ಮೊದಲು ಟ್ರಂಚ್ ಇಟ್ಟಿರೋದನ್ನ ಬೇಲಿ ಎಲ್ಲ ಟ್ರಂಚ್ಗೆ ಹಾಕಿ
ಹ್ಮ್.
ಟ್ರಂಚ್ ಟ್ರಂಚ್ ಹಂಗೆ ಐತೆ,
ಎದುರಿಗೆ ಬಂದ್ರೆ ಅರ್ಗ ಜಾಗ ಇಲ್ಲ ಸರ್, ಅಷ್ಟು ಕಟ್ ಮಾಡಿ ಹಾಕಿದ್ದಾರೆ.
ಈಗ ಜಗಳ ಆಡ್ಕೊಂಡಿದ್ರೆ ಯಾರಾದ್ರು?
ಇಲ್ಲ ಇಲ್ಲ, ಜಗಳ ಜಗಳ.
ಇಲ್ಲ ಜಗಳ ಮಾಡ್ತೀವಿ.
ಜಗಳ ಏನಿಲ್ಲ ಸರ್.
ಜಗಳ ಏನಿಲ್ಲ.
ಇದ್ದಕ್ಕಿದ್ದಂಗೆ ಬರೋದಕ್ಕೆ ಅಂದ್ರೆ ಮತ್ತೆ ಜಗಳ ಆಗ್ಬಿಡುತ್ತೆ.
ಇಲ್ಲ.